ಚಿತ್ರ ಬಿಡುಗಡೆಗೊಳ್ಳಲಿದೆ ಎಂದು ನಟ ಇಂದ್ರಜಿತ್ ಲಂಕೇಶ್ ಹೇಳಿದರು. ಇನ್ನು ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೌರಿ ಸಿನಿಮಾ ದೊಡ್ಡ ಬಜೆಟ್ ಸಿನಿಮಾ ಆಗಿದೆ. ಅದ್ಧೂರಿಯಾಗಿ ಐದು ಜನ ಸಂಗೀತ ನಿರ್ದೇಶಕರಿದ್ದಾರೆ. ಮ್ಯಾಥ್ಯೂ ಕೆ ಕಲ್ಯಾಣ್ ಸೇರಿದಂತೆ ಐದು ಜನ ಸಂಗೀತ ನಿರ್ದೇಶಕರಿದ್ದಾರೆ. ಸಾನಿಯಾ ಅಯ್ಯರ್ ನಾಯಕ ನಟಿಯಾಗಿ ಅಭಿನಯಿಸಿದ್ದಾರೆ. ಚಿತ್ರದ ನಾಯಕ ನಟ ಸಮರ್ಜಿತ್ ಲಂಕೇಶ್ ಥಿಯೇಟರ್ ಸ್ಟಡೀಸ್ ಮಾಡಿದ್ದಾರೆ. ಇಬ್ಬರು ಕನ್ನಡ ಪ್ರತಿಭೆಗಳಾಗಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ, ಲೂಸ್ ಮಾದ, ನೀನಾಸಂ ಸುಧೀರ್, ಅಕುಲ್ ಬಾಲಾಜಿ, ಚಂದುಗೌಡ ಮೊದಲಾದ ಕಲಾವಿದರು ಅಭಿನಯಿಸಿದ್ದಾರೆ ಎಂದರು.
ಅದು ಟೆಕ್ನಿಕಲ್ ತಾಂತ್ರಿಕವಾದ ಒಂದು ಅಡೆತಡೆಗಳಿರುತ್ತೆ. ಅದು ಬಿಟ್ಟು ನಿಮಗೆ ಗೊತ್ತಿದೆ, ನಮ್ಮ ತಂದೆ ಶಿವಮೊಗ್ಗದವರು ಮತ್ತು ಕರ್ನಾಟಕದಲ್ಲೇ ಒಂದು ಪತ್ರಿಕಾ ರಂಗದಲ್ಲಿ ಒಂದು ರೆವಲ್ಯೂಷನ್, ಒಂದು ಕ್ರಾಂತಿ ಮಾಡಿದವರು. ಅಂದರೆ ಇಲ್ಲಿ ಸ್ಪೀಕರ್ಸ್ಗಳಲ್ಲಿ ಬರ್ತಾ ಇಲ್ಲ, ನಾನು ಹಾಕಿದ್ದು ಮ್ಯಾಥ್ಯೂ ಮನು ಅಂತ ಇನ್ನೊಬ್ಬರು. ಸೊ ಐದು ಸಂಗೀತ ನಿರ್ದೇಶಕರು, ಯುವಕರು, ಪ್ರತಿಭಾವಂತರು, ಅನುಭವಿ ಕಿಲಾಡಿಗಳಿದ್ದಾರೆ ಇದರಲ್ಲಿ. ಆಮೇಲೆ ಹೆಸರಾಂತ ಸಾಹಿತಿಗಳಿದ್ದಾರೆ. ನಾಗೇಂದ್ರ ಪ್ರಸಾದ್ ಇರ್ಬೋದು, ಕೆ ಕಲ್ಯಾಣ್ ಇರ್ಬೋದು, ಕವಿರಾಜ್ ಇರ್ಬೋದು, ವರದರಾಜ್ ಅಂತ ಆರ್ ಆರು ಮತ್ತು ಬಾಹುಬಲಿ ಬರೆದವರು. ಇವರೆಲ್ಲ ದೊಡ್ಡ ದೊಡ್ಡ ತಂತ್ರಜ್ಞರು. ಅವ್ರ ಜೊತೆಗೆ ನಾನು ನಿರ್ದೇಶನ ಮಾಡ್ತಾಯಿನಿ. ಮತ್ತು ಇಲ್ಲಿ ನನ್ನ ಎಡಬಲ ಕೂತಿರೋಂಥ ಒಂದು ಅದ್ಭುತವಾದ ಯುವ ಪ್ರತಿಭೆಗಳು, ಈಗಾಗಲೇ ಒಂದು ಕಿರು ನಟರಾಗಿ ಹೆಸರು ಮಾಡಿದ್ದಾರೆ. ಸಾನ್ಯಾ ಅಯ್ಯರು ಕಿರುತೆರೆ ನಟಿಯಾಗಿ ಮತ್ತು ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಒಂದು ರಾಜ್ಯ ಪ್ರಶಸ್ತಿ ಆಗಲೇ ಪಡೆದಿದ್ದಾರೆ. ಮತ್ತು ಸಮರ್ಜಿತ್ ನನ್ನ ಮಗ ಈಗಾಗಲೇ ಹಲವಾರು ಜಾಹೀರಾತುಗಳಲ್ಲಿ ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡಿ ಮತ್ತು ಅಂಗಣ ಇರೋಂಥ ಸಿನಿಮಾ, ದೊಡ್ಡ ಬಜೆಟ್ಟಿನ ಸಿನಿಮಾ ಇದೆಲ್ಲ. ಇದನ್ನು ನಮ್ಮ ಬೆಂಗಳೂರು ಪತ್ರಕರ್ತರಿಗೆ, ನನ್ನ ಮಿತ್ರರಿಗೆ ತೋರಿಸಿದ್ದೆ. ನಿಮಗೆ ಇವತ್ತು ಇದು ತೋರಿಸಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಶುರು ಮಾಡಿದ್ದೀವಿ ಮತ್ತು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಮುಂದಿನ ತಿಂಗಳು ರಿಲೀಸ್ ಮಾಡಬೇಕು ಅಂತ ಇದ್ದೀವಿ ರಾಜ್ಯಾದ್ಯಂತ. ಮತ್ತು ಒಂದು ಕನ್ನಡದಲ್ಲಿ ಅಷ್ಟೇ ಮಾಡ್ತಾ ಇರೋದು, ಕನ್ನಡ ಕನ್ನಡಿಗರಿಂದ ಕನ್ನಡಿಗರಿಗೋಸ್ಕರ ಕನ್ನಡಿಗರಿಗಾಗಿ ಆ ಥರ ಒಂದು ಸಿನಿಮಾ ಗೌರಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಗೌರಿ ಟೈಟ್ಲ್ ಇಟ್ಟಿರೋದು ನನ್ನ ಒಂದು ಹೆಮ್ಮೆಯ ಪ್ರೀತಿಯ ಅಕ್ಕನ ಒಂದು ನೆನಪಿಗೋಸ್ಕರ ಇಟ್ಟಿರೋಂಥ ಒಂದು ಗೌರಿಯ ಶೀರ್ಷಿಕೆಯಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ಮತ್ತು ನಿಮ್ಮ ಪ್ರಶ್ನೆಗಳು ಕೇಳ್ಬೋದು. ಮತ್ತು ಇಷ್ಟು.
ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಹಾಡು ನೋಡಿ, ಟೀಸರ್ ಎಲ್ಲ ರಿಯಾಕ್ಷನ್ ಅನ್ನು ಜನರ ಮಧ್ಯೆ ನೋಡಿ ತುಂಬ ಖುಷಿ ಆಗ್ತಾ ಇದೆ. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಈ ಸಿನಿಮಾ ಮಾಡೋಕ್ಕೆ. ನಾನು ಮಾತ್ರ ಅಲ್ಲ, ನಾನು ಕೂಡ ತುಂಬ ತಯಾರಿ ತೊಗೊಂಡು ತುಂಬ ಟ್ರೈನಿಂಗ್ ಎಲ್ಲ ಮಾಡಿ ಈ ಸಿನಿಮಾಕ್ಕೆ ತಯಾರಿ ಆಗಿದ್ದೆ. ಆದರೆ ಸಿನಿಮಾದಲ್ಲಿ ಬಂದಾಗ, ಶೂಟಿಂಗ್ ದಿನ ಎಲ್ಲ ಇದ್ದಾಗ ಎಷ್ಟೊಂದು ಜನರು ತುಂಬ ಕಷ್ಟಪಟ್ಟು ಈ ಸಿನಿಮಾಗೆ ಈ ಥರ ಬರಂಗೆ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಈ ಸಿನಿಮಾ ರಿಲೀಸ್ ಆದಾಗ ನೀವೆಲ್ಲ ಬಂದು ಈ ಸಿನಿಮಾ ನೋಡಿ, ಕನ್ನಡ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಸೊ.
ಈ ಮಲೆಗಳ ನಾಡು ಮಳೆಯ ಬೀಡಿನ ಶಿವಮೊಗ್ಗಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಮಾಧ್ಯಮ ವರ್ಗದವರನ್ನ ಭೇಟಿಯಾಗಿ ತುಂಬ ಖುಷಿ ಆಗ್ತಿದೆ. ಒಳ್ಳೆ ಸಿರಿತನನ ಹೊತ್ಕೊಂಡು ಬಂದಿದ್ದೀರಾ ಅಂತ ಅನಿಸ್ತಾ ಇದೆ. ನಮ್ಮ ಮೂವಿಗೆ ಅದು ತುಂಬ ಒಳ್ಳೇದಾಗುತ್ತೆ ಅಂತ ನನ್ನ ಭಾವನೆ. ಆಮ್, ಇವತ್ತು ನಾನು ನಿಮ್ಮ ಮುಂದೆ ಈ ವೇದಿಕೆ ಮೇಲೆ ನಿಲ್ಲಬೇಕು ಅಂತ ಅಂದರೆ ನನಗೆ ಕಿರುತೆರೆಯಿಂದ ಹಿರಿತೆರೆಗೆ ಆ, ಒಂದು ವೇದಿಕೆ ನೀಡಿದಂಥ ಇಂದ್ರಜಿತ್ ಲಂಕೇಶ್ ಸರ್ಗೆ ನನ್ನ ಆ, ಅಭಿನಂದನೆಗಳನ್ನ ತಿಳಿಸ್ಲೇಬೇಕು. ಯಾಕಂದರೆ ಒಂದು ಆಮ್, ಇವತ್ತಿಗೆ ಎಷ್ಟೋ ಟ್ಯಾಲೆಂಟ್ಗಳು ಬರ್ತವೆ ಹೋಗ್ತವೆ, ಎಷ್ಟೊಂದು ಜನ ದಿಗ್ಗಜರು ಕೂಡ ಇರ್ತಾರೆ, ಬಟ್ ಅವ್ರುಗಳಿಗೆ ಅವಕಾಶಗಳನ್ನ ನೀಡುವ ನಿರ್ದೇಶಕರು ಕಮ್ಮಿ ಆಗ್ತಾ ಇದ್ದಾರೆ. ಬಟ್ ಹೊಸಬ್ರಿಗೆ ಒಂದು ಹೊಸ ಆಮ್, ಕಲೆನ ಹುಡುಕಿ ಆ ಕ್ರಿಯಾಶೀಲತೆನ ತಿದ್ದು ನನ್ನ ಅಂಕು ಡೊಂಕುಗಳನ್ನ ಓರೆ ಕೋರೆಗಳನ್ನ ತಿದ್ದು ನನಗೆ ಒಂದು ವೇದಿಕೆ ನೀಡಿರುವ ಸರ್ ಇಂದ್ರಜಿತ್ ಸರ್ ಇಲ್ಲ ಅಂದಿದ್ರೆ ಇವತ್ತು ನನಗೆ ಇಷ್ಟು ದೂರ ಬಂದು ನಿಮ್ಮೆಲ್ಲರೊಡನೆ ಮಾತನಾಡುವ ಅವಕಾಶನೇ ಸಿಗ್ತಾ ಇರಲಿಲ್ಲ. So thank you so much sir. And Samarjit ಅವ್ರ ಬಗ್ಗೆನೇ ಹೇಳಬೇಕು ನಾನು ಖಂಡಿತವಾಗ್ಲೂ. ಆಮ್, ಯಾವತ್ತಿಗೂ ನಾನು ಹೊರಗಿನಿಂದ ಬಂದವಳು ಅನ್ನೋ ಒಂದು ಭಾವನೆನೇ ಹುಟ್ಕೊಳ್ಳಿಲ್ಲ ನನ್ನ ಮನಸ್ಸಿನಲ್ಲಿ. ಇಡೀ ತಂಡದ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಕುಟುಂಬದ ಜೊತೆನೇ ಇದ್ದೀನೇನೋ ಅಂತ ಅನ್ನೋ ಒಂದು ಒಳ್ಳೆಯ
ಅಂದ್ರೆ ಇಲ್ಲಿ
ಇನ್ನು ನಟ ದರ್ಶನ್ ಬಗ್ಗೆ ನೋ ಕಮೆಂಟ್ಸ್ ಎಂದರು ನಟ ಇಂದ್ರಜಿತ್ ಲಂಕೇಶ್. ಈ ಬಗ್ಗೆ ಮಾತನಾಡಿದ ಅವರು, ದರ್ಶನ್ ಪ್ರಕರಣ ತನಿಖೆ ಹಂತದಲ್ಲಿದೆ, ನಾನು ಕಮೆಂಟ್ಸ್ ಹೇಳೋದು ಸರಿಯಲ್ಲ. ಕಮೆಂಟ್ಸ್ಗೆ ಜಗತ್ತಿನ ಡೊಂಕು ತಿದ್ದುವ ಬಸವಣ್ಣನವರ ವಚನ ಹೇಳಿ ಕಮೆಂಟ್ಸ್ ಮಾಡಲು ನಿರಾಕರಿಸಿದರು.
ಮಾಡ್ತಾ ಇದೀನಿ ಅಂತ ಹೇಳಿಲ್ಲ. ಅದು ಗೌರಿಯ ಆತ್ಮಕಥೆನೂ ಅಲ್ಲ. ಇದು ಕಥೆ ಅಂತ ನಾನು ಯಾವತ್ತೂ ಹೇಳಿಲ್ಲ. ಗೌರಿಯ ಆತ್ಮಕಥೆ ಬರೀ ಹೀರೋಗೆ ಪ್ರಾಮುಖ್ಯತೆ ಕೊಡಲ್ಲ, ಅಥವಾ ಒಂದು ಅವನ ಒಂದು ಫೈಟ್ಗೆ ಅಥವಾ ಇದಕ್ಕೆ ಡೈಲಾಗ್ಸ್ಗೆ ಪ್ರಾಮುಖ್ಯತೆ ಕೊಡಲ್ಲ. ಆದರೆ ಒಂದು ಹೀರೋಯಿನ್ಗೂ ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ ಇಬ್ಬರಿಗೂ. ಸೊ ಆ ಥರ ಒಂದು ಇಬ್ಬರಿಗೂ ಪ್ರಾಮುಖ್ಯತೆ ಇದೆ. ಯಾಕೆ ಅಂತಂದರೆ ಒಂದು ವಿಷಯ ಒಂದು ನೋಡ್ತೀರಾ, ಇವಾಗಲೇ ಹೇಳ್ತಾ ಇರ್ಬೇಕಾದ್ರೆ ಮುದ್ದಾದ ಒಂದು ಸಾಂಗ್ ಇದೆ, ಮುದ್ದ.
ಈ.
ಈ ದೊ- ದೊಡ್ಡ ವೇದಿಕೆ ವೇದಿಕೆ ನೀಡಿದ್ದು.
ಅದೇ ಈಗಾಗಲೇ ಮಾಡಿದ್ದಾರೆ, ವರದಿ ಮಾಡಿದ್ದಾರೆ, ಈಗಾಗಲೇ ಎಲ್ಲ ಹೇಳಿದ್ದಾರೆ ಏನೇನು ನಡೀತಾ ಇದೆ. ಒಂದು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ಸ್ ಎಲ್ಲ ನೀವೇ ನೀಡ್ತಾ ಇದ್ದೀರಾ. ಅದನ್ನೇ ನಾನು ಒಬ್ಬ ವೀಕ್ಷಕನಾಗಿ ನೋಡ್ತಾ ಇದ್ದೀನಿ. ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೀಲಿ, ಪೊಲೀಸವ್ರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ಈ ಒಂದು ಸಂದರ್ಭದಲ್ಲಿ ಸರಿ ಇರೋದಿಲ್ಲ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಒಂದು ಬಸವಣ್ಣವರ ಕವನ ಮೂಲಕ ಎಂಡ್ ಮಾಡ್ತೀನಿ. ಅದೇ ನಿಮ್ಮ ಒಂದು ಸಿಂಬಾಲಿಕ್ಕಾಗಿ ನಿಮಗೆ ಒಂದು ಉತ್ತರ ಕೊಡುತ್ತೆ ಅನ್ಸುತ್ತೆ.
ಅಲ್ಲ, ಸ್ಟಾರ್
ಜಗತ್ತಿನ ಜಗತ್ತಿನ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ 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 ತನು
ತನುವ ಸಂತೈಸಿಕೊಳ್ಳಿ.
ನಿಮ್ಮ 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 ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ಪಕ್ಕದಲ್ಲಿ ಕ ದುಃಖಕ್ಕೆ ಕರಣ ಕ ದುಃಖಕ್ಕೆ ಅಲ್ಲಲ್ಲ ಕಣ್ಣು ಕಣ್ಣೀರು ಕಣ್ಣೀರುವ ಮೆಚ್ಚಿ ನಮ್ಮ ಕೂಡಲ ಸಂಗಮ ದೇವ ಅಂತ
ಅಲ್ಲಲ್ಲ, ಈಗ ಸ್ಟಾರ್ ನಟರಿಗೆ ಸಾಕಷ್ಟು ಜನರ ಆಶೀರ್ವಾದ ಬೇಕು, ಕನ್ನಡಿಗರು.
ಬೇಕು ಅಂತ ನಿರ್ದೇಶಕರು ಪ್ರಯತ್ನ ಮಾಡ್ತಾರೆ. ಆದರೆ ಎಲ್ಲೋ ಸಾಹಿತ್ಯದಲ್ಲಿ, ಬರವಣಿಗೆಯಲ್ಲಿ, ಕತೆಗಳಲ್ಲಿ, ಸ್ಕ್ರಿಪ್ಟಲ್ಲಿ ನಾವು ಫೇಲ್ ಆಗ್ತಾಯಿದ್ದೀವಿ. ಅದು ಅದರಿಂದ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡ್ಕೋಬೇಕು. ಯಾಕಂದರೆ ತಾಂತ್ರಿಕ.